ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಆ ಮನೆಯಿಂದ ರಚನಾ ಹೊರಟಲೆ ಹಾಗೆ ತೇಜನ್ಗೆ ಎಲ್ಲ ಹೇಳ್ಕೊಟ್ಟಿರ್ತಾಳೆ, ಅವನ ಜೊತೆ ಮಾತಾಡ್ಬಾರ್ದು, ಮಾತಾಡೋದಕ್ ಸಿಕ್ಕಿದ್ರು ಕೂಡ ನೀನೇ ಏನಾದ್ರು ಮಧ್ಯದಲ್ಲಿ ಮಾತಾಡಿ ಅವನಿಗೆ ಹೊಡೆಯೋ ತರ ಮಾಡು ಹಾಗೆ ಅಂತ ಎಲ್ಲ ಹೇಳ್ಕೊಟ್ಟಿರ್ತಾರೆ. ಸರಿ ಅಂತ ಹೇಳಿ ಇವರು ಕೂಡ ಹೊರಡ್ತಾರೆ. ಹೊರಟಾದ್ಮೇಲೆ ಅಲ್ಲಿ ಹೋಗಿ ಆ ಜೀವನ್ ಮನೆ ನೋಡ್ತಾರೆ. ಜೀವನ್ ಮನೆನ ಅಲ್ಲಿ ಬೇರೆ ಯಾರೋ ಇರ್ತಾರೆ. ಅದನ್ನ ನೋಡಿ ರಚನಾಗೆ ತುಂಬಾನೇ ಶಾಕ್ ಆಗಿ ಹೋಗ್ಬಿಡುತ್ತೆ. ಜೀವ ಜೀವ ಇಲ್ಲಿ ಅಮ್ಮ ಅಂತ ಹೇಳ್ತಾರೆ. ಯಾವ ಜೀವ? ಅಲ್ಲ, ಈ ಮನೆ ಜೀವ ಅವ್ರದ್ದು. ಅಯ್ಯೋ, ಅವ್ರು ಬಾಡಿಗೆ ಕಟ್ಟಿಲ್ಲ ಅಂತ ಹೇಳಿ, ಫೋನ್ ತೆಗ್ದಿಲ್ಲ ಅಂತ ಹೇಳಿ ಮನೆನ ನಮಗ್ ಬಾಡಿಗೆ ಕೊಟ್ಟಿದ್ದಾರಮ್ಮ, ಅವ್ರ ವಸ್ತುಗಳನ್ನೆಲ್ಲ ಬೇರೆ ಕಡೆ ಎಲ್ಲ ಹಾಕಿದ್ದಾರೆ ಅಂತ ಹೇಳಿದಾಗ ರಚನಾ ತುಂಬಾನೇ ಶಾಕ್ ಆಗ್ಬಿಡತ್ತೆ. ಆ ಚಿಕ್ಕಮ್ಮ ನೋಡಿ ಚಿಕ್ಕಮ್ಮ, ಅವ್ರಿಗೆ ಪಾಪ ಇರೋದಕ್ ಮನೇನೂ ಇಲ್ಲ, ಇವಾಗ ನನ್ನಿಂದ ಇರೋದಕ್ ಜಾಗನೂ ಇಲ್ದೇ ಇರೋ ತರ ಮಾಡ್ಕೊಂಡಿದ್ದಾರೆ, ಏನ್ ಮಾಡೋದ್ ಚಿಕ್ಕಮ್ಮ ಅಂತ ಹೇಳಿದಾಗ ರಚನಾ ಅವ್ರ ಹಾಗೆಲ್ಲ ಜಾಗ ಇಲ್ದೇ ಇರೋದಿಲ್ಲ, ಬೇರೆ ಎಲ್ಲಾದ್ರೂ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಹೌದಮ್ಮ, ಅವ್ರಿಗೇನು ಬೇರೆ ಎಲ್ಲಾದ್ರೂ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ, ಬಾ ತುಂಬಾ ಹೊತ್ತಾಗಿದೆ ನಾವ್ ಹೋಗೋಣ ಅಂತ ಹೇಳಿದಾಗ ಚಿಕ್ಕಮ್ಮ ಅವ್ರು ಎಲ್ಲಿದ್ದಾರೋ ಏನೋ ಹೇಗಿದ್ದಾರೋ ಒಂದು ಗೊತ್ತಿಲ್ಲ, ಜೊತೆಗೆ ಚಿಕ್ಕ ಮಗು ಬೇರೆ ಇದೆ, ಆ ಮಗುನ ಇಟ್ಕೊಂಡು ಎಲ್ಲಿ ಹೋಗಿರ್ತಾರೆ ಆ ಚಿಕ್ಕಮ್ಮ, ಭಯ ಆಗ್ತಾ ಇದೆ. ರಚನಾ ಏನು ಆಗೋದಿಲ್ಲ, ಅವ್ರಿಗೆ ಒಳ್ಳೆ ಮನ್ಸಿತ್ತು ಅಂದ್ರೆ ಒಳ್ಳೆ ಜಾಗ ಸಿಕ್ಕೇ ಸಿಕ್ಕಿರುತ್ತೆ, ನೀನ್ ಬಾ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾರೆ. ಜೀವ ಹೊರಗಡೆ ಬಂದ್ ಕೂತಿರ್ತಾನೆ. ಬಾಲ ಮತ್ತೆ ಕೃಷ್ಣ ಇಬ್ರು ಕೂಡ ನೂಡಲ್ಸ್ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅವರಿಗೆ ಪರಿಚಯ ಇರೋರೊಬ್ರು ಬಂದ್ಬಿಡ್ತಾರೆ. ಜೀವ ಅಂತ ಹೇಳಿದಾಗ ಸರ್ ಅಂತ ಹೇಳ್ತಾರೆ. ಹೇಗಿದ್ದೀರಾ ಜೀವ? ಚೆನ್ನಾಗಿದ್ದೀನಿ ಸರ್. ನಾನು ಆ ಕಡೆ ಬರ್ತಾ ಇದ್ದೆ, ಸ್ವಲ್ಪ ಕೆಲವೊಂದ್ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂದಾಗ ಅದೇ ಕ್ಲೋಸ್ ಇರ್ತಿತ್ತು, ಕೆಲವೊಂದ್ಸಲ ಫೋಕಸ್ ಮಾಡೋದಕ್ಕಾಗ್ದೆ ನಾನು ಓಪನ್ ಮಾಡಿಲ್ಲ ಸರ್. ಇನ್ ಮುಂದೆ ನಾನು ಯಾವಾಗ್ಲೂ ಅಂಗಡಿ ಓಪನ್ ಮಾಡ್ತೀನಿ, ಯಾವ್ದೇ ಕಾರಣಕ್ಕೂ ನೀವು ನಾವು ಫುಡ್ ಟ್ರಕ್ ಅನ್ನ ಮಿಸ್ ಮಾಡ್ಕೊಳ್ಳಲ್ಲ ಸರ್. ಮನೆಯವರೆಲ್ಲರೂ ಹೇಗಿದ್ದಾರೆ ಸರ್? ಏನೋ ಜೊತೆಗ್ ಸಂತೋಷ ಇಲ್ಲ ಅಂದ್ರೂ ಕೂಡ ಎಲ್ರು ಜೊತೆಗಿದೀವಿ ಜೀವ ಅಂತ ಹೇಳಿ ಹೇಳ್ತಾನೆ. ಆಗ ಅದಾದ್ಮೇಲೆ ನಾನು ನಿನ್ನ ನೋಡ್ತಾ ಇದ್ದೀನಿ, ತುಂಬಾ ಬದಲಾವಣೆ ಆಗ್ಬಿಟ್ಟಿದೆ, ನ್ಯೂಸ್ ಪೇಪರು ಹಾಗೆ ಟಿವಿ ನ್ಯೂಸ್ ಎಲ್ಲ ನೋಡ್ತಾ ಇರ್ತೀನಿ ಜೀವ. ಪರಿಸ್ಥಿತಿಗಳ ಹಾಗೆ ಜೀವ, ಕೆಲವೊಂದ್ ಸಮಸ್ಯೆಗಳು ನಮ್ಮನ್ನ ಬಿಟ್ಟು ಹೋಗೋದೇ ಬೇಡ ಅಂತ ಹೇಳಿ ಜೊತೆಗೆ ಅನ್ಕೊಂಡಿರ್ತವೆ. ಆದ್ರೆ ಕೆಲವೊಂದ್ ಸಮಸ್ಯೆಗಳು ನಮ್ಮನ್ನ ಹುಡುಕೊಂಡು ಹಿಂದೆ ಹಿಂದೆನೆ ಬರ್ತಾನೆ ಇರ್ತವೆ. ಯಾವ್ದಕ್ಕೂ ನಾವು ಧೈರ್ಯವಾಗಿ ನಿಂತ್ಕೊಂಡು ಎಲ್ಲಾನು ಎದುರಿಸ್ಬೇಕು, ಯಾವ್ದಕ್ಕೂ ಕುಗ್ಬಾರ್ದು ಜೀವ ಅಂತ ಹೇಳಿ ಹೇಳ್ತಾನೆ. ಅದಾದ್ಮೇಲೆ ಮಗು ಇಲ್ಲೇ ಇದ್ದಾಳೆ ಅಂತ ಹೇಳಿದಾಗ ಸರಿ ಕೃಷ್ಣ ಅಂತ ಹೇಳಿ ಕೂಗ್ತಾರೆ. ಹಾಯ್ ತಾತ ಅಂತ ಹೇಳಿ ಓಡ್ ಬರ್ತಾಳೆ. ನಾನು ಯಾರು ಹೇಳು ನೋಡೋಣ, ಮೀಸೆ ತಾತ, ಅವಾಗ ಅವಾಗ ನೀವು ತಿಂಡಿ ತಿನ್ನೋದಕ್ಕೆ ನಮ್ ಟ್ರಕ್ಕಿಗೆ ಬರ್ತಾ ಇರ್ತೀರಾ ಅಲ್ವಾ ಅಂತ ಹೇಳಿ ಕೇಳ್ತಾಳೆ. ಹೌದು, ನಾ ಅವಾಗ ಅವಾಗ ನಿಮ್ ಫುಡ್ ಟ್ರಕ್ಕಿಗೆ ತಿಂಡಿ ತಿನ್ನಕ್ಕೆ ಅಂತಾನೆ ಬರ್ತೀನಿ, ನಿನ್ಗೊಂದ್ ತಮಾಷೆ ಕಾದಿದೆ ಅಂತ ಹೇಳ್ದಾಗ ಹಾಯ್ ಹೌದಾ ಏನು ಅಂತ ಹೇಳ್ತಾಳೆ. ಇಲ್ಲಿ ಆ ಕಣ್ ಮುಚ್ಕೋ ಅಂತ ಹೇಳ್ತಾರೆ. ಏನ್ ತಾತ ಅಂತ ಹೇಳ್ದಾಗ ನೀನ್ ಕಣ್ ಮುಚ್ಕೋ ಕಣ್ ಬಿಡ್ಬೇಡ ಅಂತ ಹೇಳಿ ಒಂದ್ ದೊಡ್ಡ ಚಾಕ್ಲೇಟ್ ಕೊಡ್ತಾರೆ. ಹಾಯ್ ಚಾಕ್ಲೇಟು ಅಂತ ಹೇಳಿದಾಗ ಚಾಕ್ಲೇಟು ನಿನ್ಗೋಸ್ಕರ ತಂದಿರೋದು ಖುಷಿ ಆಯ್ತಾ? ಹ್ಮ್ ತಾತ, ತುಂಬಾ ಖುಷಿ ಆಯ್ತು, ಸರಿ ಹೋಗು ಆಟ ಆಡ್ಕೊ ಅಂತ ಹೇಳಿ ಕಳಿಸ್ತಾರೆ. ಬಾಲಮಾಮ ಚಾಕ್ಲೇಟು ಅಂತ ಹೇಳಿ ಕೃಷ್ಣ ಹೋಗಿ ಬಾಲನ ಹತ್ರ ತೋರಿಸ್ಕೊಂಡು ಖುಷಿಯಿಂದ ಎಂಜಾಯ್ ಮಾಡ್ಕೋತಾ ಕೂತಿರ್ತಾಳೆ. ಈ ಕಡೆ ಬಾ ಬಾ ಮತ್ತೆ ಜೀವನ ಹತ್ರ ಬರ್ತಾರೆ. ಜೀವ ನೋಡು, ಇವಾಗ ಸಮಯ ಮೀರಿದೆ. ಅಜ್ಞಾತವಾಸದಲ್ಲಿರೋ ಇವತ್ತಿನ್ಗೆ ನಿನ್ಗೆ ಅಜ್ಞಾತವಾಸ ಮುಗಿತಾ ಇದೆ ಅನ್ನೋದು ಸಮಯ ಹತ್ರ ಬಂದಂಗೆ ಕಾಣಿಸ್ತಾ ಇದೆ. ಯಾವ್ದಕ್ಕೂ ನೀನು ಎಚ್ಚರಿಕೆಯಿಂದ ಇರ್ಬೇಕು ಜೀವ ಅಂತ ಹೇಳಿ ಹೇಳ್ತಾರೆ. ಸರ್ ಅಂತ ಹೇಳಿದಾಗ, ಹೌದು ಜೀವ, ಇನ್ ಮುಂದೆ ಸಮಸ್ಯೆಗಳು ನಿನ್ ಹಿಂದೆ ಬರೋದು ಹೆಚ್ಚಾಗೋಗತ್ತೆ. ಅದರಿಂದ ನೀನು ಕೂಡ ಸಮಾಧಾನವಾಗಿ ಇರ್ಬೇಕು, ಹಾಗೆ ಧೈರ್ಯವಾಗಿ ಎಲ್ಲ ಎದುರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಸರ್ ಆಯ್ತು ಅಂತ ಹೇಳಿದಾಗ ನಾನ್ ಬರ್ತೀನಿ ಅಂತ ಹೇಳ್ತಾರೆ. ಬೆಳಗಾಗಿರುತ್ತೆ. ಮೂರ್ ಜನ ಕೂಡ ಎದ್ದು ಆರಾಮಾಗಿ ಫ್ರೆಶ್ ಅಪ್ ಆಗ್ತಾ ಇರ್ತಾರೆ. ಅದಾದ್ಮೇಲೆ ಈ ಕಡೆ ರಚನಾ ಕೂಡ ಎಲ್ಲಾ ಕಡೆಯಿಂದನೂ ಹುಡುಕೊಂಡ್ ಬರ್ತಾ ಇರ್ತಾಳೆ. ಅವ್ರು ಎದ್ದು ಹೊರಗಡೆ ಬರ್ತಾರೆ. ಅಷ್ಟರಲ್ಲಿ ಅವಳು ಬಂದ್ ನಿಂತಿರ್ತಾಳೆ. ಆಗ ಏನ್ರಿ ಏನ್ರಿ ಆಗಿದೆ ನಿಮ್ಗೆ, ಯಾಕ್ರಿ ಹೀಗ್ ಮಾಡಿದ್ರಿ ಅಂತ ಹೇಳಿ ಕೇಳ್ತಾಳೆ. ಅಮ್ಮ ಅಂತ ಹೇಳಿ ಕೃಷ್ಣ ಕೂಡ ಓಡ್ ಬರ್ತಾಳೆ. ಬಾಲನು ಬಂದ್ ನಿಂತ್ಕೊತಾನೆ. ಅಲ್ಲ, ನಿಮ್ಗೆ ಸ್ವಲ್ಪನಾದ್ರೂ ಬುದ್ಧಿ ಇಲ್ವೇನ್ರಿ? ಅಥವಾ ನಾನ್ ಯಾರು ಏನು ಅನ್ನೋದು ಗೊತ್ತೇ ಇಲ್ವಾ? ನನ್ ಜೊತೆ ಇಷ್ಟು ದಿನ ಇದ್ದು ಮನೆಯಿಂದ ಬರುವಾಗ ಒಂದೇ ಒಂದ್ ಮಾತು ನನ್ಗೆ ಹೇಳ್ದೆ ಬಂದಿದ್ರಲ್ಲ, ನನಗೆ ಎಷ್ಟು ಬೇಜಾರಾಗತ್ತೆ ನೋವಾಗತ್ತೆ ಅಂತ ಹೇಳಿ ಗೊತ್ತಾಗ್ಲಿಲ್ವಾ? ಕೃಷ್ಣ ನನ್ ಮಗಳು, ಅದ್ ಹೇಗ್ ನೀವು ಅವಳನ್ನ ನನ್ನಿಂದ ದೂರ ಮಾಡ್ತೀರಾ ಅಂತ ಕೇಳ್ತಾಳೆ. ಆಗ ಏನ್ರಿ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ಕೃಷ್ಣ ನನ್ ಮಗಳು ಅಂದ್ಮೇಲೆ ಅವಳು ನನ್ನ ಹೇಳ್ದೆ ಕೇಳ್ದೆ ಹೇಗ್ರಿ ಕರ್ಕೊಂಡ್ ಬಂದ್ರಿ ಅಂತ ಕೇಳ್ತಾರೆ. ರಚನಾ ಅವ್ರೆ, ಅದು ಹಾಗಲ್ಲ ಅಂತ ಹೇಳಿದಾಗ, ಸುಮ್ನೆ ಇರಿ ಬಾಲ, ನೀವು ತಂಗಿ ತಂಗಿ ಅಂತ ಹೇಳ್ತಾ ಇದ್ರಿ, ತಂಗಿಗೆ ಒಂದ್ ಮಾತು ಹೇಳ್ದೆ ನೀವೆಲ್ಲಾದ್ರೂ ಹೋಗ್ಬಿಡ್ತಿದ್ರಾ? ಇಲ್ಲ ತಾನೆ? ಹಾಗೆ ನನ್ಗೆ ಯಾಕೆ ಹೇಳಿಲ್ಲ? ನಾನ್ ಮನೆಯಿಂದ ಹೊರಗಡೆ ಹೋಗಿ ಬರೋಷ್ಟ್ರೊಳಗಡೆ ಮನೆನೇ ಬಿಟ್ಟು ಬಂದಿದ್ದೀರಾ, ನಿಮ್ಗೋಸ್ಕರ ಎಷ್ಟು ಒದ್ದಾಡಿದೀನಿ ಗೊತ್ತಾ? ನಿಮ್ಗೆ ನನ್ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಅಂದ್ರೆ ಕಾರಣನಾದ್ರೂ ಹೇಳ್ಬೇಕು ಅಂತ ಹೇಳಿ ಕೇಳ್ತಾರೆ. ಏನೋ ನಮ್ಗೆ ನಿಮ್ ಜೊತೆ ಇರೋದಕ್ಕೆ ಇಷ್ಟ ಇಲ್ವಾ ಅಂತ ಹೇಳಿದಾಗ, ಹೌದು ನೀವೇ ಹಾಗಂತ ಹೇಳಿದ್ರಂತೆ ಅಂತ ಹೇಳಿ ಹೇಳ್ತಾರೆ. ರಚನಾ ಸುಮ್ನೆ ವಿಚಾರ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬೇಡಿ ಅಂತ ಹೇಳಿ ಹೇಳ್ತಾರೆ. ರಚನಾಗೆ ಶಾಕ್ ಆಗ್ತಾ ಇರುತ್ತೆ. ನಾನ್ ಯಾಕೆ ಏನೇನೋ ಮಾತಾಡ್ಲಿ, ನಮ್ ಮನೆಯವರೇ ಹೇಳಿದ್ದು ನೀವೇ ಬೇಕು ಅಂತ ಹೇಳಿ ಮಗುನ ಕರ್ಕೊಂಡ್ ಬಂದಿದ್ದೀರಾ, ಮಗು ಕೂಡ ಅಲ್ಲಿಂದ ಬಂತಂತೆ, ಅಂತದ್ದೇನ್ರಿ ಸಮಸ್ಯೆ ಆಗಿದೆ ನಮ್ಮನೆಯಲ್ಲಿ ನಿಮ್ಗೆ ಅಂತ ಹೇಳಿದಾಗ, ರಚನಾ ನಾವು ನಮ್ ಜೀವನನ ಬಿಟ್ಟು ನಿಮ್ಗೋಸ್ಕರ ಬಂದಿದ್ದು, ನಾವು ಚೆನ್ನಾಗಿರ್ಬೋದು ಅಂತ ಅನ್ಕೊಂಡಿದ್ವಿ, ಆದ್ರೆ ನಮ್ ಜೀವಕ್ಕೆ ಅಲ್ಲಿ ಗ್ಯಾರಂಟಿ ಇಲ್ಲ ಅಂದ್ಮೇಲೆ ನಾವ್ ಹೇಗ್ರಿ ಅಲ್ಲಿ ಇರೋದಕ್ಕಾಗುತ್ತೆ? ಸುಮ್ ಸುಮ್ನೆ ಏನೇನೋ ಮಾತಾಡ್ಬೇಡಿ ಜೀವ, ಅಂತ ಸಮಸ್ಯೆ ಏನಾಗುತ್ತೆ ನಮ್ಮ ಮನೆಯಲ್ಲಿ? ಓ, ಯಾರೋ ಕಿಡ್ನಾಪ್ ಮಾಡಿದ್ರಲ್ಲ ಅದಕ್ ಭಯ ಪಡ್ಕೋತಾ ಇದ್ದೀರಾ? ಅಮ್ಮ ಹೇಳಿದ್ರು ತಾನೆ ನಿಮ್ಗೆ ಏನು ತೊಂದ್ರೆ ಆಗೋದಿಲ್ಲ, ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳಿ, ಮತ್ತ್ಯಾಕ್ರಿ ಬಂದ್ರಿ ಅಂತ ಹೇಳಿ ಕೇಳ್ತಾರೆ. ಬೇರೆ ಯಾರೋ ಮಾಡಿದ್ರೆ ಎದುರ್ಕೊಳ್ಳೋ ಮಗನೇ ಅಲ್ಲ ಈ ಜೀವ, ಆದ್ರೆ ಮನೆಯವರಿಂದನೇ ಆಯ್ತು ಅಂತ ಅಂದ್ರೆ ಹೇಗ್ರಿ ತಡ್ಕೊಳ್ಳೋದಕ್ಕಾಗುತ್ತೆ? ಮನೆಯವರೇ ಮನೇಲಿರೋರ್ಗೇನೆ ತೊಂದ್ರೆ ಕೊಡ್ತಾರೆ ಅಂದ್ರೆ ಅದನ್ನ ಹೇಗೆ ನಂಬ್ಕೊಂಡು ನಾವು ಗ್ಯಾರಂಟಿಯಿಂದ ಮನೆಯಲ್ಲಿ ಇರೋದಕ್ಕಾಗುತ್ತೆ ಅಂತ ಹೇಳಿ ಕೇಳ್ತಾನೆ. ಏನ್ ಹೇಳ್ತಾ ಇದ್ದೀರಾ ಜೀವ, ನೀವು ಮತ್ತೆ ನಮ್ಮ ಅಮ್ಮನ ಬಗ್ಗೆ ಹೇಳ್ತಾ ಇದ್ದೀರಾ? ನಮ್ಮ ಅಮ್ಮ ಹಾಗೆಲ್ಲ ಮಾಡಲ್ಲ, ನೀವೇನ್ ಹೇಳಿದ್ರು ನಾನು ಅದನ್ನ ನಂಬಲ್ಲ, ಪ್ಲೀಸ್ ಮನೆಗೆ ಹೋಗೋಣ ಬನ್ನಿ ಅಂತ ಹೇಳಿ ಕರೀತಾಳೆ. ನಾನ್ ಸಾಕ್ಷಿ ಸಮೇತ ತೋರಿಸ್ತಾರೆ ನೀವು ನಂಬ್ತೀರಾ? ಏನೋ ಸಾಕ್ಷಿನ ತೋರ್ಸಿ ಯಾರ್ ಮಾಡಿದಾರೆ ಅಂತ ಹೇಳಿದಾಗ ವಜ್ರೇಶ್ವರಿ ಜೀವಂಗ್ ಹೊಡಿತಾ ಇರೋದನ್ನ ನೋಡ್ಬಿಡ್ತಾಳೆ.
ಅದನ್ನ ನೋಡಿ ರಚನಾಗೆ ತುಂಬಾನೇ ಶಾಕ್ ಹೋಗ್ಬಿಡುತ್ತೆ. ಇಲ್ಲ ಇಲ್ಲ, ಇದ್ ನನ್ನ ಅಮ್ಮ ಅಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಇವ್ರೇ ನನ್ನನ್ನ ಕಿಡ್ನಾಪ್ ಮಾಡಿಸಿದ್ದು, ಅದು ಅಲ್ದೇನೆ ವಿಡಿಯೋ ನಿಮ್ಗೆ ಸಾಕ್ಷಿ ಸಿಗ್ಲಿ ಅಂತಾನು ತಗೊಂಡ್ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ನಾವೆಷ್ಟೇ ಹೇಳಿದ್ರು ನಂಬಲ್ಲ ಅಲ್ವೇನ್ರಿ ನೀವು? ನಮ್ಮಮ್ಮ ದೇವ್ರು ಹಾಗೆ ಹೀಗೆ ಅಂತ ಹೇಳ್ತೀರಾ. ನಿಮ್ಮ ಅಮ್ಮನಿಂದ ನಿಮ್ಮನ್ನ ದೂರ ಮಾಡಿ ನನ್ಗೇನು ಆಗ್ಬೇಕಾಗಿಲ್ಲ, ಆದ್ರೆ ಪ್ರಪಂಚ ಜ್ಞಾನನ ತಿಳ್ಕೊಳ್ಳಿ. ನಿಮ್ಗೆ ಒಳ್ಳೇದ್ ಬಯಸ್ತಾ ಇರೋರು ಯಾರು, ನಿಮಗ್ ಕೆಟ್ಟದ್ ಬಯಸ್ತಾ ಇರೋರು ಯಾರು ಅನ್ನೋದನ್ನ ತಿಳ್ಕೊಂಡು ಬದುಕಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇದರಿಂದ ನಿಮ್ಮ ಅಮ್ಮನ ನಿನ್ನನ್ನು ದೂರ ಮಾಡ್ಬೇಕು ಅನ್ನೋ ಉದ್ದೇಶ ನನ್ಗಿಲ್ಲ ಅಂತ ಹೇಳ್ತಾರೆ. ಇಲ್ಲ, ನಾನು ಇದನ್ನ ನಂಬೋದಿಲ್ಲ, ನಾನ್ ಇದನ್ನ ನಂಬೋದಿಲ್ಲ, ನಂಬೋದಿಲ್ಲ ಅಂದ್ರೆ ನಿಮಗ್ ಬಿಟ್ಟಿದ್ದು ರಚನಾ ಅವ್ರೆ, ಇರೋ ಸತ್ಯನ ನಾವ್ ಹೇಳಿದೀವಿ ಅಂತ ಹೇಳಿ ಹೇಳ್ತಾನೆ. ಅದಾದ್ಮೇಲೆ ರಚನಾ ಅಲ್ಲಿಂದ ಮನೆಗ್ ಹೋಗ್ತಾಳೆ. ಇವರು ಕೂಡ ಹಿಂದೆನೆ ಬಂದಿರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.